ಈ ಹಾಡಿಗೆ ಒಂದು ಟೈಟಲ್ ಕೊಟ್ಟಿದ್ರು ನನ್ನ ಫ್ರೆಂಡ್ ಒಬ್ರು ಅಮೆರಿಕದಿಂದ ಫೋನ್ ಮಾಡಿ, ನಿಮ್ ಸೂಸು ಸಾಂಗ್ ಚೆನ್ನಾಗಿದೆ ಅಂತ. ನಾನು ಯಾವುದು ಸೂಸು ಸಾಂಗ್ ಅಂತ, ನಾನು ಸಮೀಪಿಸು ಸಮೀಪಿಸು, ಬರೀ ಸಾ ಸೂವಿಂದ ಎಂಡಾಗುವಂತ ಈ ಹಾಡುಗಳ ಕಲ್ಪನೆ ನಿಮಗೆ ಹೇಗೆ?
ಯೂಶಲಿ ಹಾಡಲ್ಲಿ ಒಂದು ವಾಕ್ಯದ ಕೊನೆಗೆ ಪ್ರಾಸ ಕೊಡ್ತೀವಿ ಸಾಮಾನ್ಯವಾಗಿ, ಅದು ಇರೋದು ಪ್ರತೀತಿ ಎಲ್ಲ ಕಡೆ. ಆದ್ರೆ ಈ ಹಾಡಲ್ಲಿ ನಾವೇನ್ ಮಾಡಿದೀವಿ ಅಂದ್ರೆ, ಸೆಕೆಂಡ್ ಚರಣ ನೀವು ನೋಡಿದ್ರೆ ಪ್ರತಿ ಪದವು ಸುವಲ್ಲಿ ಎಂಡ್ ಆಗುತ್ತೆ. ಸಮೀಪಿಸು ಸಮೀಪಿಸು ನನ್ನ ತುಸು ಸತಾಯಿಸು, ಪಿಸು ಪಿಸು ಕದ್ದಾಲಿಸು, ನೀ ತುಂಬಿಸು ಕಣ್ಣಿಗೆ ಕನಸು, ಆಹ್ವಾನಿಸು ಆಮಂತ್ರಿಸು ಆಲಂಗಿಸು ಆಲಂಗಿಸು ಮತ್ತೇರಿಸು ತೇರಿಸು. ಅಂದ್ರೆ ಬಹುಶಃ ಇದು ನಾವು ಬೇಕು ಅಂತ ಮಾಡಿದ್ವಿ ಅನ್ನೋದಕ್ಕಿಂತ ಅದು ಆಯ್ತು. ಯಾಕಂದ್ರೆ ಈ ಇವ್ರು ನಮ್ಮ ಶ್ರೀಧರ್ ಸರ್ ಕೊಟ್ಟಿರೋ ಟ್ಯೂನ್ ಅಲ್ಲಿ ಅದೊಂದು ಲಯ ಇತ್ತು. ಆ ಲಯನೇ ನಮ್ಮನ್ನ ಡ್ರೈವ್ ಮಾಡಿ ಅಲ್ಲಿಗೆ ಕರ್ಕೊಂಡ್ಬಂತು ಅಂತ ಹೇಳ್ತೀನಿ. ಜೊತೆಗೆ ನಾವು ಕೂತಾಗ ಅದೇನೋ ಒಂದು ಆಗ್ಬೇಕು, ದೊಡ್ಡದಾಗ್ಬೇಕು ಅನ್ನೋ ಒಂದು ಹಪಾಪಿ ಇರುತ್ತೆ ನಮ್ಗೆ. ಫಾರ್ ಎಕ್ಸಾಂಪಲ್ ನೀವು ಹೇಳಿದ್ರು ಅಮ್ಮನಿತ್ತ ಮುತ್ತಂತೆ ಒಂದು ಸಾಂಗಿಗೆ ಒಂಥರ ನೀರಿಂದ ತೆಗೆದು ಮೀನ್ ತರ ನಾವು ಒದ್ದಾಡಿದೀವಿ. ಅದೊಂದು ಅದೊಂದು ಲೈನ್ ಬರೋಕೆ ಇವರು ಏನ್, ನಾನು ಬಹುಶಃ ಒಂದ್ ದೊಡ್ಡ ಬುಕ್ ಬರ್ದು ಬರ್ದು ಬಿಡ್ಬೋದು. ನಾಗಶೇಖರ್ ಅವರಿಗೆ ಬರ್ದಿರೋ ಹಾಡುಗಳ ಆಪ್ಷನ್ ಇಟ್ಕೊಂಡ್ರೆ ಅದೇ ಒಂದು ದೊಡ್ಡ ಬುಕ್ ಆಗ್ಬಿಡುತ್ತೆ. ಏನಪ್ಪ ಇಷ್ಟು ಚೆನ್ನಾಗಿ ಕೊಟ್ಟ ಮೇಲೆ ಇನ್ನೇನೋ ಕೇಳ್ತಾರಲ್ಲ ಅಯ್ಯಪ್ಪ ಅಂತ ನನ್ನ ಮನ್ಸಲ್ಲೆಲ್ಲ ಒಂದೊಂದು ಒಂದು ಪಾಯಿಂಟ್ ಅಲ್ಲಿ ಶುರು ಆಗತ್ತದು, ಏನ್ ಇಷ್ಟು ಚೆನ್ನಾಗಿ ಕೊಟ್ಟಿದ್ದೀನಿ. ಬಟ್ ಫೈನಲಿ ಒಂದು ನಂಬಿಕೆ ಏನಿರುತ್ತೆ ಅಂದ್ರೆ ಇದೆಲ್ಲೋ ಒಂದು ಅದ್ಭುತಕ್ಕೆ ಹೋಗಿ ಲ್ಯಾಂಡ್ ಆಗತ್ತೆ ಅಂತ ಅದೊಂದು ಗಾಢ ನಂಬಿಕೆ ಇರ್ತೀವಿ. ಹಾಗಾಗಿ ನಮ್ಮ ಸಾಂಗ್ಗಳು ಮತ್ತೆ ಮತ್ತೆ ಇಷ್ಟು ಈಸಿಯಾಗಿ ಅಲ್ಲಿ ನಾನೇನೋ ನನ್ನ ಪ್ರತಿಭೆಯನ್ನು ಪ್ರದರ್ಶನ ಮಾಡ್ಬಿಡ್ಬೇಕು, ನನಗೆ ಏನೇನೋ ಗ್ರಂಥಗಳನ್ನ ಕುವೆಂಪು ಅವ್ರನ್ನ ಓದಿದ್ದೀನಿ, ನರಸಿಂಹಸ್ವಾಮಿ ಅವ್ರನ್ನ ಓದಿದ್ದೀನಿ, ದಾರಾಬೇಂದ್ರವ್ರನ್ನ ಓದಿದ್ದೀನಿ, ಅದೆಲ್ಲ ತುಂಬಿಸ್ಬೇಕು ಅಂತ ಅಲ್ಲ. ಈಸಿಯಾಗಿ ಸಿನಿಮಾ ಸಾಮಾನ್ಯ ಜನರ ಮಾಧ್ಯಮ, ಪ್ರತಿಯೊಬ್ಬನ ಬಾಯಲ್ಲಿ ನಾವು ಬರೆದ ಪದಗಳು ನಲಿದಾಡ್ಬೇಕನ್ನೋ ಉದ್ದೇಶದಲ್ಲೇ ನಾನು ಬರಿತೀನಿ, ಅದನ್ನೇ ಇವರು ಕೇಳ್ತಾರೆ. ನಾನು ಸ್ವಲ್ಪ ಜಾಸ್ತಿ ಏನಾದ್ರು ಬರ್ ಸ್ವಲ್ಪ ಬನ್ನಿ ಕೆಳಗೆ ಬನ್ನಿ ಕೆಳಗೆ ಬನ್ನಿ ಅಂತಾರೆ. ಸೊ ಆ ಒಂದು ವೈಬ್ ಫ್ರೀಕ್ವೆನ್ಸಿ ತಂತಾನೆ ಮ್ಯಾಚ್ ಆಗಿರೋದ್ರಿಂದ thanks actually.
Thank you, thank you very much.
ನಿಮ್ಮ ಎಲ್ಲ ಆಲ್ಮೋಸ್ಟ್ ಅಷ್ಟು ಹಾಡುಗಳನ್ನ ಬರ್ಸ್ಕೊಂಡು ಇನ್ನೂ ನಮ್ಮನ್ನ ಜೊತೆ ಕರ್ಕೊಂಡು ಹೋಗ್ತಿದ್ದೀರಾ. Thanks.
Love you ಕವಿಗಳ, love you always. And the centre of attraction ನಮ್ಮ ಹೀರೋಯಿನ್ ರಚಿತಾ ಅವರು, ನಮ್ಮ ಹೀರೋ ಶ್ರೀನಗರ ಕಿಟ್ಟಿ ಅವರು ಸಾಂಗ್ ಲಾಂಚ್ ನಂತರ ಮಾತಾಡ್ತಾರೆ. ಈ ಸಾಂಗ್ ಲಾಂಚ್ ಮಾಡೋದಕ್ಕೆ ಒಂದು ವಂಡರ್ಫುಲ್ ನ್ಯೂ ಕಪಲ್ ಬಂದಿದೆ. ಸೊ ಅವರನ್ನ down the line before the launch ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ. ಅದಕ್ಕೂ ಮುಂಚೆ ನನ್ನ ಜೊತೆ ನನ್ನ ಸ್ನೇಹಿತರಾದ ನಿರಂಜನ್ ಹಾಗೂ ಶ್ರೇಯಸ್ ಕೆ ಮಂಜು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. I welcome them on stage. And ಅಣ್ಣ, ಏನೋ ಮರ್ತಿದ್ದೆ ಅಂದ್ರಲ್ಲ, what is that?
ಅವ್ರು ಬರ್ಲಿ ತಡಿ. ಈ ಸಿನಿಮಾದಲ್ಲಿ ಇನ್ನೊಂದಿಲ್ಲ, ಅದೊಂದು ಮರ್ತೋಗಿತ್ತು. ಎಲ್ಲಿ ಕಿಟ್ಟಪ್ಪ ಮಾರಮ್ಮ ಇದಾರಲ್ವಾ? ಇನ್ನೊಂದಿಲ್ಲ ಈ ಸಿನಿಮಾದಲ್ಲಿ, ಇನ್ನೊಂದಿಲ್ಲ, ಅದು ಹೇಳ್ತೀನಿ. ತುಂಬಾ ಇಂಪಾರ್ಟೆಂಟ್ ಇದು. ಇಂತಿ ನಿನ್ನ ಪ್ರೀತಿಯಿಂದ ಶುರುವಾಗಿರೋದು. ಬನ್ನಿ. ಈ ಸಿನಿಮಾದಲ್ಲಿ ಇನ್ನೊಂದಿಲ್ಲ, ನಾಯಕ ನಟರಾದಂತ ಶ್ರೀನಗರ ಕಿಟ್ಟಿ ಅವರು ಈ ಪಿಕ್ಚರ್ ಅಲ್ಲಿ ಕುಡಿಯಲ್ಲ. ತುಂಬಾ ಮುಖ್ಯವಾದ ವಿಷಯ ಇದು.
Give a big hands.
ಆಗ್ತೀರಾ?
ಹದಿನೇಳು ವರ್ಷದ ಹಿಂದಿಂದ ನೋಡಿದೀವಿ ಇಂತಿ ನಿನ್ನ ಪ್ರೀತಿಯದಿಂದ, ಬಟ್ ಪ್ರೀತಿಯಿಂದ ಇದ್ರಲ್ಲಿ ಕುಡಿಯೋದ್ ಬಿಟ್ಟಿದ್ದಾರೆ.
ಬನ್ನಿ.
That is good. ಈಗ ಕನ್ನಡ ಚಲನಚಿತ್ರರಂಗದ ಯುವ ಪ್ರತಿಭೆಗಳು ನಮ್ಮ ಜೊತೆಗಿದ್ದಾರೆ ಸರ್.
ಸೊ ನಾನು ಯಾವಾಗ್ಲೂ ಹೇಳ್ತೀನಿ, ಯಾವಾಗಲೇ ಹೇಳಿದೆ, ನಿರಂಜನ್ ಹೇಳ್ತಾ ಇರ್ತೀನಿ, Niranjan next Yash of Kannada industry ನೀವೇ ಅಂತ. ಅದನ್ನ ಹಾರೈಕೆ ಆದಷ್ಟು ಬೇಗ ಈಡೇರ್ಲಿ, ಒಳ್ಳೇದಾಗ್ಲಿ. ನೀವು
ಎಲ್ರಿಗೂ ನಮಸ್ಕಾರ ಸರ್. ನಾನೇನ್ ಮಾತಾಡಲಿ, ಎಲ್ಲ ಹಿರಿಯರಿದ್ದಾರೆ ಇಲ್ಲಿ, ಅವ್ರ ಮುಂದೆ ನಾನು ಮಾತಾಡೋದು ಸರಿ ಹೋಗಲ್ಲ. ಬಟ್ ಒಂದ್ ಹೇಳಕ್ ಇಷ್ಟಪಡ್ತೀನಿ, ವೆರಿ ಹಾರ್ಡ್ ವರ್ಕರ್, ಬಟ್ ಅಷ್ಟೇ ಏನೋ ಒಂದು ಲವ್ ಇರುವಂತ ಪರ್ಸನ್ ಅಂದ್ರೆ ನಮ್ಮ ನಾಗು ಸರ್. ಯಾಕಂದ್ರೆ ಈ ಸಿನಿಮಾ ಮುಖಾಂತರನೇ ಗೊತ್ತಾಗುತ್ತೆ ಪ್ರತಿಯೊಂದು ಫ್ರೇಮಲ್ಲೂ ಎಷ್ಟು ಪ್ರೀತಿ ಮಾ- ಮಾಡಿ ಮಾಡಿದ್ದೀರ ಸರ್ ಈ ಸಿನಿಮಾನ ನೀವು. ಅಷ್ಟೇ ಪ್ರೀತಿ ಜನ ನಿಮಗೆ ಕೊಡ್ತಾರೆ ಈ ಸಿನಿಮಾ ಮುಖಾಂತರ. ಹಾಗೂ ಆ, ಕಿಟ್ಟಿ ಸರ್, ನಾನೇನ್ ಹೇಳಿ, ಬಿಗ್ ಫ್ಯಾನ್ ಆಬ್ವಿಯಸ್ಲಿ. ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಹಾಗೂ ಮ್ಯಾಮ್ ಬಗ್ಗೆ ನಾನೇನು ಮಾತಾಡೋಕ್ಕಾಗಲ್ಲ. One of the most prettiest and the best heroine ನಮ್ಮ ಇಂಡಸ್ಟ್ರಿಗೆ. So love you ma'am and all the best ನಿಮ್ಮಿಬ್ಬರು ಕೂಡ ಈ ಸಿನಿಮಾ ಮುಖಾಂತರ. ಆಲ್ರೆಡಿ ನಮ್ಮ ಕನ್ನಡ ಜನತೆ you I Max ಎಲ್ಲ ಸೂಪರ್ ಹಿಟ್ ಮಾಡಿದ್ದಾರೆ. ಜಾನ್ವರಿಲಿ Sanju Weds Geetha two starting super hit, ಅದಾದ್ಮೇಲೆಲ್ಲ follow up ಅಲ್ಲಿ ಎಲ್ಲ ಸೂಪರ್ ಹಿಟ್ ಆಗ್ಲಿ ಅಂತ ಕೇಳ್ಕೊತೀನಿ ಸರ್. ಆಲ್ the best ನಿಮ್ಗೆ. ಹಾಗೂ ನಮ್ಮ producer sir, sir all the best sir. ಹೀಗೆ ಕಂಟಿನ್ಯೂಸ್ ಆಗಿ ಸಿನಿಮಾ ಮಾಡ್ತಾ ಇರಿ. ಟೂ ಅಲ್ಲ, ಟೂ ನಿಲ್ಬಾರ್ದು, ತ್ರೀ ಫೋರ್ ಎಲ್ಲ ಬರ್ಲಿ. ಲವ್ ಸ್ಟೋರಿ ಯಾವತ್ತೂ ನಿಲ್ಲಲ್ಲ, ಹಂಗೆ ಸಿನಿಮಾ ಕೂಡ ನಿಲ್ಬಾರ್ದು, ನಡೀತಾ ಇರ್ಲಿ ಸರ್. ಒಳ್ಳೇದಾಗ್ಲಿ ಎಲ್ಲರಿಗೂ. Thank you so much.
Thank you, thank you Niranjan. I have a question. ಈಗ ನೆಕ್ಸ್ಟ್ ನಿಮ್ಮ ಸಿನಿಮಾ ನಾನು ಡೈರೆಕ್ಟ್ ಮಾಡ್ತೀನಿ ಅನ್ಕೊಳ್ಳಿ, ಹ್ಞೂ ಹ್ಞೂ ನೀವು ಹೀರೋ, ಮ್ಯಾಮ್ ಹೀರೋಯಿನ್ ಆದ್ರೆ ಹೆಂಗಾಗುತ್ತೆ? ಮ್ಯಾಮ್ ಹೀರೋಯಿನ್ ಅಂತ ಹೇಳಿದ್ರೆ ಹೆಂಗ ಅನ್ಸುತ್ತೆ ನಿಮ್ಗೆ?
ಫಸ್ಟ್ ಅವ್ರ ಡೇಟ್ಸ್ ತಗೊಳ್ಳಿ ಸರ್, ಅವ್ರು ಅಷ್ಟು ಬಿಸಿ ಇದ್ದಾರೆ.
ಅವ್ರು ಎರಡು ವರ್ಷ ಇಲ್ಲ, ಅಕಸ್ಮಾತ್ what is your reaction?
ಮಾಡೋಣ, ಅದಕ್ಕೇನಂತ, ಅಯ್ಯೋ ಅದಕ್ಕಿಂತ ಭಾಗ್ಯ ಬೇರೆ ಇಲ್ಲ.
So Bhagya, it is so sweet. Thank you so much. And Shreyas,
ಎಲ್ರಿಗೂ ನಮಸ್ಕಾರ. ಸೊ ಮೊದಲನೇದಾಗಿ Sanju Weds Geetha part two ಅಂದಾಗ ಫಸ್ಟ್ ಫಿಲಮ್ ಅಂತೂ super hit. Second film part two announce ಮಾಡಿದಾಗ ಯಾವಾಗಲೂ ಒಂದು ಕಾಡ ಕ್ವಶನ್ ಅಂತ ಹೇಳಿದ್ರೆ, ಸೆಕೆಂಡ್ ಪಾರ್ಟ್ ಮಾಡಿದ್ರೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ಬಿಡುತ್ತೆ. ಕಂಟಿನ್ಯೂ ಅಲ್ಲಿಂದ ಸ್ಟೋರಿ ಮಾಡ್ತೇವೆ, ಎಲ್ಲಿಂದ ಮಾಡ್ತೇವೆ ಗೊತ್ತಾಗಲ್ಲ.
So I was waiting ಏನ್ ನಡೀತಾ ಇದೆ ಅಂತ. ಬಟ್ ಇವತ್ತು ವಿಜುವಲ್ಸ್, ಸಾಂಗ್ಸ್ ನೋಡಿದಾಗ ತುಂಬಾ ಇಷ್ಟ ಆಗ್ತಾ ಇದೆ. ಡಿ ಒ ಪಿ ಸತ್ಯ ಹೆಗಡೆ ಸರ್ ಅಂತ ತುಂಬಾ ಅದ್ಭುತವಾಗಿ ಮಾಡಿದ್ರೆ. ಜೊತೆಗೆ ಕವಿಗಳು ಅಂತ ಸ್ಪೆಷಲ್ ಮೆನ್ಷನ್ ಯಾವಾಗ್ಲೂ. ಯಾಕಂದ್ರೆ ನನಗೊಂದು ತುಂಬಾ ಚೆನ್ನಾಗಿ ಗೊತ್ತು, ಎಲ್ಲಾನು ಪರ್ಸನಲ್ ಆಗಿ ತುಂಬಾ ನೋಡ್ತೀನಿ. ಸಿನಿಮಾದವ್ರಿಗೆ ನೀವು ಅನ್ಕೋತೀರಿ ಏನೋ ಬೇಕು ಅಂತ. ನಮಗೆ ಕಾಸು ಬರೀ ಊಟ ಮಾಡಕ್ಕೆ ಹಾಕೊಳ್ಳೋ ಬಟ್ಟೆಗೆ ಅಷ್ಟೇ ಬೇಕು. ಅದ್ ಬಿಟ್ರೆ ಯಾವಾಗಲೂ ಡೈರೆಕ್ಟರ್ ನೋಡಿದ್ರೆ ಸಿನಿಮಾ ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು ಅಂತ ಹೇಳ್ತಾರೆ. ನಾನ್ ನಂಬೋದೇನು ಅಂತ ಹೇಳಿದ್ರೆ, ನಮ್ಮ ಕನ್ನಡ ಇಂಡಸ್ಟ್ರಿಲಿ one of the best directors Nagappa ಅವ್ರು. ಎರಡು ಎರಡನೇ ಮಾತಿಲ್ಲ. ಯಾಕಂದ್ರೆ ಫಸ್ಟ್ ಸಿನಿಮಾ ನಮ್ಮ ಪ್ರೊಡಕ್ಷನ್ ಅರಮನೆಯಲ್ಲಿ ಆಗಿತ್ತು. ಪ್ರತಿ ಸತಿ ನಾನು ನಂಬೋದೇನು ಅಂತ ಹೇಳಿದ್ರೆ, ಅವ್ರಿಗೆ ಕನ್ಸ್ಟ್ರೈಂಟ್ ಮಾಡ್ಬಿಡ್ತಾರೆ, ಅವ್ರನ್ನ ಬಿಡ್ಬೇಕು ಫ್ರೀ ಆಗಿ, ಏನಾದ್ರು ಮಾಡಿ ನೀವು ಅಂತ. ಸೊ ಈ ಸಿನಿಮಾ ವಿಜುವಲ್ಸ್ ನೋಡ್ಬೇಕಾದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇವತ್ತಿಗೆ ಅಯ್ಯಪ್ಪ ಸ್ವಾಮಿ ಮೇಲೆ ಹಾಕಿದೆ. ನಿಜವಾಗ್ಲೂ ಈ ಸಿನಿಮಾ ಗೆಲ್ಬೇಕು. ಏನಕ್ಕೆ ಅಂತ ಹೇಳಿದ್ರೆ, ಫಸ್ಟ್ ಪ್ರೊಡ್ಯೂಸರ್ಸ್ಗೋಸ್ಕರ, ಸೆಕೆಂಡ್ ನಾಗಪ್ಪ ಅವರು ಒಂಥರ ಫ್ಯಾಮಿಲಿ ಅವ್ರಿಗೆ ನಮ್ಗೆ. ಜೊತೆಗೆ ಕಿಟ್ಟಪ್ಪ ಅವರು ಒಬ್ರು ಹೀರೋ ಎಷ್ಟು ಸಿನಿಮಾ ರಿಲೀಸ್ ಆಗಿ ಟೆನ್ಷನ್ ಇರ್ತಾರೆ ನಮ್ಗೆ ಗೊತ್ತಾಗುತ್ತೆ. ಸೈಡ್ ಬಂದು ಹೀರೋ ಅದು ಪಾಪ ಜೊತೆ ಕುತ್ಕೊಂಡಲ್ಲಿ ಈ ಸಿನಿಮಾ ಹೆಂಗಿದೆಯಣ್ಣ ಅಂತ ಹೇಳಿದೆ, ಫಿಂಗರ್ಸ್ ಕ್ರಾಸ್ ಅಂತ ಹೇಳಿದ್ರು. ಸೊ ನಿಜವಾಗ್ಲೂ I know that you wishing and I really really wish ಈ ಸಿನಿಮಾ ಗೆಲ್ಲುತ್ತೆ ಅಂತ. ಜೊತೆಗೆ ರಚಿತಾ ಅವರು ನನಗೆ ಹಳೆ ಪರಿಚಯ, ಅವ್ರ ತಂದೆ ನಂಗೆ ಭರತನಾಟ್ಯ ಹೇಳ್ಕೊಡ್ತಾ ಇದ್ರು. ಸೊ ಅವರು ಅದ್ಭುತವಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ಮುದ್ದಾಗೆ. ಇದು ನಮ್ಮ ಕನ್ನಡ ಸಿನಿಮಾ, ನಾವು ಮಾಡೋದ್ ಸಿನಿಮಾ ನಿಮ್ಮೆಲ್ಲ ಎಂಟರ್ಟೈನ್ ಮಾಡಕ್ಕೆ. ದಯವಿಟ್ಟು ಆ ಎಲ್ಲದಕ್ಕೂ ತಿಳಿಸಿ, ತುಂಬಾ ಒಳ್ಳೊಳ್ಳೆ ಹಾಡುಗಳಿದೆ, ತಿಳಿಸಿ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಡಿ. ಜನವರಿ ಹತ್ತನೇ ತಾರೀಕು ಖಂಡಿತವಾಗಿ ಈ ಸಿನಿಮಾ ಗೆಲ್ಲುತ್ತೆ ಅಂತ ನಂಬಿದ್ದೀನಿ. ಎಲ್ಲ ಮೀಡಿಯಾ, ಯೂಟ್ಯೂಬರ್ಸ್ ಎಲ್ಲ ಸಪೋರ್ಟ್ ಇರ್ಲಿ.
ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ thank you Shreyas. ಈ ಒಂದು ವೇದಿಕೆಯಿಂದ ಈಗ ನಾವು ತುಂಬ ಹೃದಯದಿಂದ ಹರಸ್ತೀವಿ, ನೀವು ಕನ್ನಡ ಚಿತ್ರರಂಗದಲ್ಲಿ ಬಹಳ ದೊಡ್ಡ ಸ್ಟಾರ್ ಆಗಿ ಮೆರಿಬೇಕು, ಬೆಳಿಬೇಕು ಅಂತ. We all wish you a fantastic future.